ಈ ಒಂದು ವಿಚಾರ ನಾನು ಕೇಳಬೇಕಂತಿತ್ತು, ಇವತ್ತು ಅವಕಾಶ ಬಂದಿದೆ. ಅದೇನೆಂದರೆ ನಿರುದ್ಯೋಗ ಸಮಸ್ಯೆ.
ಹೇಳ್ತಾರೆ, ನಾನು ಎಲ್ಲಾದರೂ ಹೋಗಲಿ ಮೇಡಮ್, ನಂಗೆ ಬಾಸ್ ಸೆಟ್ ಆಗೋದಿಲ್ಲ. ಯಾಕೆ ಸೆಟ್ ಆಗೋದಿಲ್ಲ? ಒಂದು ಕಡೆ ಕೆಟ್ಟವ್ರು ಇರ್ಬೋದು, ಎರಡು ಕಡೆ ಕೆಟ್ಟವ್ರು ಇರ್ಬೋದು. ನೀನು 10 ಕಂಪ್ನಿಗೆ ಚೇಂಜ್ 10 ಕಂಪ್ನಿಲೂ ಕೆಟ್ಟವ್ರು ಇರ್ತಾರಾ?
ಕರೆಕ್ಟ್.
ತಂದೆ ತಾಯಿ ನೋಡಿ ಮಕ್ಳಿಗೆ ಎನ್ಕರೇಜ್ ಮಾಡೋದಿಲ್ಲ. ಈಗ ಅವ್ರಿಗೆ ಏನೋ ಒಂದು ಕೆಲಸ ಇಷ್ಟ ಇರುತ್ತೆ,
ಆಮೇಲೆ ಬೇರೆ ಮಕ್ಕಳ ಜೊತೆ ಕಂಪೇರ್ ಮಾಡುವಂಥದ್ದು.
ಅಂಥವ್ರು 10 ಕಡೆ ಹೋದರೂ ನಿಲ್ಲೋದಿಲ್ಲ.
ನಾನು ETVಗೆ ಹೋದಾಗ ನನಗೆ ತುಂಬ ಕಡಿಮೆ ಸಂಬಳ ಇತ್ತು. ಅಯ್ಯೋ ಇಷ್ಟೇನ ಸಂಬಳ ಅಂತ ETVಗೆ ಹೋಗದೆ ಇದ್ರೆ ನನ್ನ ಲೈಫ್ ಬದಲಾಗ್ತಿರಲಿಲ್ಲ.
ನಮ್ಮ ಆತ್ಮಕ್ಕೆ ಯಾರು ಗೌರವ ಕೊಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ನಾವು ಕೊಡಬೇಕು.
Yes,
ಆಗ ಒಳ್ಳೊಳ್ಳೆ ಅವಕಾಶಗಳು ಬರುತ್ತೆ, ಒಳ್ಳೊಳ್ಳೆ ಉದ್ಯೋಗಗಳು ಬರುತ್ತೆ.
job is not just about earning money, it's about learning also. ನೀವು ಕಲಿತಾ ಕಲಿತಾ ಹೋಗಿ ನೀವು ಖಂಡಿತ ತುಂಬ ಮುಂದೆ ಹೋಗ್ತೀರಾ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸ್ನೇಹಿತರೆ ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಫ್ಯಾಮಿಲಿ ಡಾಕ್ಟರ್ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ಫ್ಯಾಮಿಲಿ ಡಾಕ್ಟರ್ನಲ್ಲಿ ನಮ್ಮ ರೆಗ್ಯುಲರ್ ಗೆಸ್ಟ್ ಆಗಿ ಬರ್ತಿರುವಂಥ ಮಾಸ್ಟರ್ ಹಿಪ್ನೋಟೈಸರ್ ಮತ್ತು reiki grand master doctor Bharani Raju ಅವರು ನಮ್ಮೊಂದಿಗಿದ್ದಾರೆ. ಬನ್ನಿ ಅವ್ರನ್ನ ಸ್ವಾಗತಿಸೋಣ. ಮೇಡಮ್ ಸ್ವಾಗತ ಮತ್ತು ನಮಸ್ಕಾರ ನಿಮಗೆ.
ನಮಸ್ಕಾರ ಸರ್.
ತುಂಬ ದಿನಗಳ ನಂತರ ಡಾಕ್ಟರ್ ಭರಣಿ ರಾಜು ಅವರು ನಮ್ಮ ಸ್ಟುಡಿಯೋಗೆ ಬಂದಿದ್ದಾರೆ. ಒಂದು ಭಾಳ ವಿಶೇಷವಾದ ಸಂಗತಿ ಇದೆ ಅವ್ರಿಗೆ ಹೇಳಬೇಕಾಗಿರೋದು, ಅಥವಾ ಅವರ ಅಭಿನಂದನೆ ಸಲ್ಲಿಸಬೇಕು. ಯಾಕೆಂದರೆ ಅವ್ರಿಗೆ ಇತ್ತೀಚೆಗೆ ರಾಜ್ ನ್ಯೂಸ್ ಕಡೆಯಿಂದ ಸ್ತ್ರೀ ಸಾಧಕಿ ಪ್ರಶಸ್ತಿ ಬಂದಿದೆ.
ಹೌದು ಸರ್, thank you sir.
ಸೊ ನಿಮಗೆ ತುಂಬ ಅಭಿನಂದನೆಗಳು. ಒಳ್ಳೆಯದಾಗಲಿ, ನಿಮ್ಮ ಸೇವೆ ಹೀಗೆ ಮುಂದುವರಿಲಿ, ಜನರಿಗೆ ಒಳ್ಳೆ ಮಾಡುವಂತಹ ಕೆಲಸನ ನಿರಂತರವಾಗಿ ಮಾಡ್ಕೊಂಡು ಹೋಗಿ. ಯಾಕೆ ಅಂದರೆ ನನ್ನ ಪರ್ಸ್ನಲ್ ಬಿಲೀಫ್ ಏನಂತಂದರೆ, ಒಳ್ಳೇದು ಮಾಡೋಕ್ಕೆ ಸಿಕ್ಕಾಗ ಚಾನ್ಸ್ ಸಿಕ್ಕಾಗ ಮಾಡಿಬಿಡ್ಬೇಕು. ಯಾಕಂದರೆ ಆಮೇಲೆ ಸಿಗುತ್ತೆ ಇಲ್ಲ ಗೊತ್ತಿಲ್ಲ ಅಲ್ವಾ?
ಸಿಗೋದಿಲ್ಲ.
ಸೊ ಆ ದೃಷ್ಟಿಯಿಂದ ನಿಮಗೆ ಏನು ಸಿಕ್ಕಿದೆ ಅದು ಒಂದು ಬೆನ್ನು ತಟ್ಟೋ ಕೆಲಸ ಮಾಡಿದ್ದಾರೆ. ಅದು ಇನ್ನಷ್ಟು ಸ್ಫೂರ್ತಿ ತುಂಬಲಿ ಅಂತ ಹಾರೈಸ್ತೀನಿ ಮೇಡಮ್.
Thank you sir.
ಏನು ಹೇಳೋಕ್ಕೆ ಇಷ್ಟಪಡ್ತೀರಿ ಪ್ರಶಸ್ತಿ ಬಂದಿರೋದ್ರ ಬಗ್ಗೆ?
ತುಂಬ ಖುಷಿ ಆಗುತ್ತೆ ಸರ್.
ಓಕೆ,
ಯಾಕೆಂದರೆ ಈ ಪ್ರಶಸ್ತಿ ಸುಮ್ಮನೆ ಬಂದಿಲ್ಲ. 15 ವರ್ಷಗಳಿಂದ ಜೀವನದಲ್ಲಿ ತುಂಬ ಏಳು ಬೀಳು, ಜನಗಳ ಹತ್ರ ತುಂಬ ಎಣಗಾಡಿ ತುಂಬ ಕಷ್ಟಪಟ್ಟು ಇವತ್ತು ಈ ಸ್ಟೇಜಿಗೆ ಬಂದಿರೋದು. ಯಾಕೆಂದರೆ ಒಂದೇ ಜಾಗದಲ್ಲಿ 15 ವರ್ಷಗಳಿಂದ ನಾವು ಒಂದು ಜಾಗದಲ್ಲಿ ನಿಂತ್ಕೊಂಡು ಜನರಿಗೆ ಕರೆಕ್ಟಾಗಿ ರಿಸಲ್ಟ್ ಕೊಟ್ಟಿರಲಿಲ್ಲ ಅಂದರೆ ಇವತ್ತು ನಾನು ಈ ಮಟ್ಟಕ್ಕೆ ಬರೋಕ್ಕಾಗ್ತಾ ಇರಲಿಲ್ಲ.
ಕರೆಕ್ಟ್. ಹ್ಞೂ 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 ಹ್ಞೂ
ರಿಸಲ್ಟ್ಗಳು ಚೆನ್ನಾಗಿದೆ. ಯಾರೋ 100ರಲ್ಲಿ ಒಂದು 5 ಜನಕ್ಕೆ ಫೇಲ್ಯೂರ್ ಆಗ್ಬೋದಿಲ್ಲ ಅಂತಿಲ್ಲ, ಬಟ್ 100ಕ್ಕೆ 95 ಜನಕ್ಕಂತೂ ರಿಸಲ್ಟ್ ಕೊಟ್ಟಿದ್ದೀನಿ. ನಿಮಗೆಲ್ಲ ಆಡಿಯೋಗಳು ನಾನು ಸೆಂಡ್ ಮಾಡ್ತಾಯಿದ್ದೀನಿ. ದೊಡ್ಡ ದೊಡ್ಡ ಸಮಸ್ಯೆಗಳನ್ನ ಕ್ಲಿಯರ್ ಆಗ್ತಾಯಿದೆ ಇಲ್ಲಿ. ಅದನ್ನು ತುಂಬ ಖುಷಿ ಆಗ್ತಾಯಿದೆ. ಇದಕ್ಕೆಲ್ಲ ಮೂಲ ಕಾರಣ ಏನು ಅಂದರೆ, ನನ್ನ ಒಂದು ಪರಿಶ್ರಮ ಎಷ್ಟಿದೆಯೋ ನಮ್ಮ ಮನೆಯಲ್ಲಿ, ನಮ್ಮ ಫ್ಯಾಮ್ಲಿಯಲ್ಲಿ, ನಮ್ಮ ಹಸ್ಬೆಂಡ್ ರಾಜು ಅವರು ನನಗಿದರಲ್ಲಿ ಮುಂದೆ ನಿಂತು ತುಂಬ ನನ್ನ ಬೆನ್ನೆಲುಬಾಗಿ, ತುಂಬ ಎಲ್ಲೇ ಹೋಗಲಿ ಏನೇ ಮಾಡಲಿ ನಾನು ಬೆನ್ತಟ್ಟಿ ತುಂಬ ನಂಗೆ ಅವ್ರು ಸಪೋರ್ಟಿವ್ ಆಗಿದ್ದಾರೆ. ಮತ್ತು ನನ್ನ ಫ್ಯಾಮ್ಲಿಲಿ ನನ್ನ ತಮ್ಮಂದ್ರಾದ ಸುರೇಶ್ ಮತ್ತು ಲೋಕಿ ಅಂತ ಅವರು ತುಂಬ ಹೆಲ್ಪ್ ಮಾಡ್ತಾರೆ, ತುಂಬ ಎನ್ಕರೇಜನ್ನು ಕೊಟ್ಟಿದ್ದಾರೆ.
ಮುಖ್ಯವಾಗಿ ಮೀಡಿಯಾ ಕಡೆಯಿಂದ ಅಂತ ನೋಡಿದಾಗ ನಿಮ್ಮ ಕಡೆಯಿಂದ ಅಂತೂ ನಂಗೆ ತುಂಬಾ ಹೆಲ್ಪ್ ಆಗಿದೆ. ನಿಮ್ಮ ಸಹಕಾರ ಸಹ ನನಗೆ ತುಂಬ ತುಂಬ ಸಿಕ್ತು. ನಿಮ್ಮೆಲ್ಲರ ಮತ್ತು ನನ್ನ ಹತ್ರ ಇರುವಂಥ ಎಲ್ಲ ಕ್ಲೈಂಟ್ಸು ಮತ್ತು ನನ್ನ ಹತ್ರ ಬರುವಂತಹ ಎಲ್ಲ ಪೇಷಂಟ್ಸು ಎಲ್ಲರ ಕಡೆಯಿಂದ ಸಿಕ್ಕಿರುವಂತಹ ಪುರಸ್ಕಾರ ಇದು. ನಾನೊಬ್ಬಳೇ ಏನೂ ಸಾಧನೆ ಮಾಡೋಕ್ಕಾಗ್ತಾ ಇರಲಿಲ್ಲ. ನಿಮ್ಮೆಲ್ಲರ ಇಷ್ಟೆಲ್ಲರ ಸಹಕಾರ ಇರೋದ್ರಿಂದನೇ ಇವತ್ತು ನಾನು ಈ ಮಟ್ಟಕ್ಕೆ ಬಂದಿದ್ದೀನಿ ಅಂತ ಅನಿಸುತ್ತೆ.
Thank you, ಒಳ್ಳೆಯದಾಗಲಿ ನಿಮಗೆ. ಹೀಗೆ ನಿರಂತರವಾಗಿ ಈ ಒಂದು ಕೆಲಸ ಮುಂದುವರಿಲಿ ಅಂತ ಹಾರೈಸ್ತೀನಿ. ಯಾಕೆಂದರೆ ನೀವು ಮಾಡ್ತಾ ಇರುವಂಥ ಒಂದು ಕೆಲಸ ಇದೆಯಲ್ಲ, ಅಂದರೆ ನನಗೆ ಆ ಒಂದು ಶಬ್ದ ನೀವು ಫಸ್ಟ್ ಇಂಟರ್ವ್ಯೂನಲ್ಲಿ ಹೇಳಿದ ಯಾವಾಗಲೂ ನೆನಪಿದೆ. ಏನಂದರೆ ಆತ್ಮಶಕ್ತಿ ಅಂತಿದೆಯಲ್ಲ, ಅದು ಎಲ್ಲಕ್ಕಿಂತ ದೊಡ್ಡದು. ಆ್ಯಕ್ಚುಲಿ ಹೊರಗಡೆ ಏನೇ ಶಕ್ತಿಗಳಿದ್ದರೂ ಕೂಡ, ಏನೇ ಮೆಡಿಸಿನ್ಗಳು, ಯಾರೇ ಡಾಕ್ಟರ್ ಇದ್ದರೂ ಕೂಡ ಆತ್ಮಶಕ್ತಿ ಸ್ಟ್ರಾಂಗ್ ಆಗಿಲ್ಲ ಅಂತಂದರೆ ಅದು ಯಾವುದೂ ಯೂಸ್ ಇಲ್ಲ. ಹೀಗಾಗಿ ರೇಖೆಯ ಒಂದು ಶಕ್ತಿನೇ ನಿಮ್ಮ ಆತ್ಮಶಕ್ತಿ, ಅಂದರೆ ಜನರ ಆತ್ಮಶಕ್ತಿ, ನಮ್ಮ ಆತ್ಮಶಕ್ತಿ, ಅದನ್ನು ಬಳಸ್ಕೊಂಡೇ ರೇಖಿ ಟ್ರೀಟ್ಮೆಂಟ್ ಕೊಡುತ್ತೆ. ಆ ದೃಷ್ಟಿಯಿಂದ ನಾನು ಕೂಡ ಅವ್ರನ್ನ ಸಂದರ್ಶನಗಳನ್ನ ಮಾಡ್ತಾ ಇರ್ತೀನಿ. ಸೊ ಈಗ ಒಂದು ಸಮಸ್ಯೆ ಬಗ್ಗೆ ಮಾತಾಡೋಣ. ಈ ಒಂದು ವಿಚಾರ ನಾನು ಕೇಳಬೇಕಂತಿತ್ತು, ಇವತ್ತು ಅವಕಾಶ ಬಂದಿದೆ. ಅದೇನೆಂದರೆ ನಿರುದ್ಯೋಗ ಸಮಸ್ಯೆ. ನಿರುದ್ಯೋಗ ಸಮಸ್ಯೆ ನಾವು ಎಕನಾಮಿಕಲ್ ಪಾಯಿಂಟ್ ಆಫ್ ವ್ಯೂವಿಂದ, ದೇಶದ ಅಭಿವೃದ್ಧಿ ದೃಷ್ಟಿಯಿಂದ, ರಾಜಕಾರಣ ದೃಷ್ಟಿಯಿಂದ, ಓಕೆ, ಅದೆಲ್ಲವನ್ನು ಮಾತಾಡ್ಬೋದು, ಅದೆಲ್ಲ ಇರುತ್ತೆ. ಆದರೂ ಒಂದು ವೈಯಕ್ತಿಕವಾಗಿ ಒಬ್ಬ ವ್ಯಕ್ತಿ ಒಂದು 20-21 ವರ್ಷ ಆದ ತಕ್ಷಣ, 22-23 ಆದ ತಕ್ಷಣ ಅವ್ನಿಗೆ ಉದ್ಯೋಗ ಮಾಡ್ಬೇಕಂತ ಇರುತ್ತೆ. ಬಟ್ ಆ ಟೈಮಲ್ಲಿ ಅವನಿಗೆ ಉದ್ಯೋಗ ಸಿಗಲ್ಲ, ಅದು ಏನೇನೋ ಸಮಸ್ಯೆಗಳಾಗ್ತವೆ.
ಸಿಗೋದಿಲ್ಲ.
ಸೊ ಈ ಸಮಸ್ಯೆಗಳನ್ನ ನಾವು ಅಂದರೆ <clears throat> ಸಂಮೋಹಿನಿ ಮೂಲಕ ಇದಕ್ಕೊಂದು ಪರಿಹಾರ ಕಂಡುಕೊಳ್ಬೋದಾ? ನಾನು ಒಂದು ಉದ್ಯೋಗ ಬರ್ಬೇಕಾದ್ರೆ ನಿಮಗೊಂದು ಎಜುಕೇಷನ್ ಇರಬೇಕು, ನಿಮಗೊಂದು ಸ್ಕಿಲ್ ಇರಬೇಕು, ನೀವು ಪರಿಶ್ರಮ ಪಡಬೇಕು, ಅದೆಲ್ಲ ಇರಬೇಕು. ಅದರಲ್ಲಿ ಯಾವುದೂ ನಾನು ಅದನ್ನು ಬಿಟ್ಟು ಹೇಳ್ತಾ ಇಲ್ಲ. ಅದೆಲ್ಲವೂ ಇದ್ದ ಮೇಲೂ ಕೂಡ ಏನಾದರೂ ತೊಂದರೆ ಆದರೆ ಹೇಗೆ ಮಾಡಬೇಕು?
ಏನು ಮಾಡಬೇಕು ಸರ್? ಇಲ್ಲಿ ಉದ್ಯೋಗ ಸಮಸ್ಯೆ ಅಂತ ಬಂದಾಗ ತುಂಬ ಜನ ನಮಗೆ ಬಂದಿರೋ ಪೇಷಂಟ್ಸ್ ಇರ್ಬೋದು ಅಥವಾ ನನಗೆ ಫೋನಲ್ಲಿರ್ಬೋದು, ಮುಖ್ಯವಾಗಿ ಒಂದು ಹೇಳ್ತಾರೆ, ನಂದೆಲ್ಲ ಎಜುಕೇಷನು ಆಗಿದೆ, ನನಗೆಲ್ಲ ಇರುವಂತಹ ಎಲ್ಲ ಕ್ವಾಲಿಟೀಸು ನನ್ನಲ್ಲಿದೆ, ಆದರೂ ನನಗೆ ಕೆಲಸ ಸಿಗ್ತಾಯಿಲ್ಲ.
ಓಕೆ, ಹ್ಞೂ
ಒಂದು ಪ್ರಾಬ್ಲಮ್. ಎರಡನೇ ಪ್ರಾಬ್ಲಮ್ ಏನು ಅಂದರೆ, ನನಗೆ ಅರ್ಹತೆ ಇರುವಂಥ ಕೆಲಸ ಸಿಗ್ತಾಯಿಲ್ಲ. ಒಂದು ವೇಳೆ ಅಷ್ಟು ನನ್ನ ಸೋತು ನಾನಲ್ಲಿ ಕೆಲಸಕ್ಕೆ ಸೇರಿದ್ರು ಸಹ ಒಂದು ತಿಂಗಳು 2 ತಿಂಗಳಿಗೆಲ್ಲ ನನಗೇನೋ ಒಂದು ಪ್ರಾಬ್ಲಮ್ ಬಂದು ನನಗಲ್ಲಿಂದ ಕೆಲಸ ಕಳ್ಕೊಳ್ತಾ ಇದ್ದೀನಿ.
ಹ್ಞೂ
ಇನ್ನು ಕೆಲವರು ಹೇಳೋದೇನಂತಂದರೆ, ನಾನು ಎಷ್ಟೇ ಮಾಡಲಿ, ನಾನು ಎಷ್ಟೇ ಇದು ಮಾಡಲಿ, ನನ್ನ ಹೈಯರ್ ಆಫೀಸರ್ಸ್ಗೆ ನಾನು ಕಣ್ಣಲ್ಲಿ ಬೀಳೋದಿಲ್ಲ, ಅಂದರೆ ನನ್ನ ಬಗ್ಗೆ ಒಂದು ಒಳ್ಳೆಯ ಅಭಿಪ್ರಾಯ ಅವರಿಗೆ ಬರೋದಿಲ್ಲ.
ಕರೆಕ್ಟ್.
ಬೇರೆ ಎಲ್ರಿಗೂ ಇನ್ಕ್ರಿಮೆಂಟ್ ಎಲ್ಲ ಮಾಡ್ತಾ ಇರ್ತಾರೆ, ಬೇರೆ ಎಲ್ರಿಗೂ ದೊಡ್ಡ ದೊಡ್ಡ ಹುದ್ದೆಗಳನ್ನು ಪ್ರಮೋಷನನ್ನು ಕೊಡ್ತಾ ಇರ್ತಾರೆ, ಬಟ್ ನಾನು ಕೊಡ್ತಾ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ನಾನು ಎಷ್ಟು ಮಾಡಿದ್ರು ನಾನು ಇವತ್ತು ನನ್ನ ಹಿಂದೆ ಬಂದಿರೋರೆಲ್ಲ ಮುಂದೆ ಹೋಗಿದ್ದಾರೆ, ಬಟ್ ಎಷ್ಟೇ ಸೇವೆ ಮಾಡಿದ್ರು ಇವತ್ತು ನಾನು ಹೀಗೆ ಇದ್ದೀನಿ.
ನಿನ್ನೆ ಸಹ ಸೇಮ್ ಕಾಲೆ, ನಿನ್ನೆ ನೈಟ್ ಸಹ ನನಗೆ ಕನ್ಸಲ್ಟೇಷನಲ್ಲಿ ಸೇಮ್ ಪ್ರಾಬ್ಲಮ್ಮೇ ಆ ವ್ಯಕ್ತಿದು. 43 ಇಯರ್ಸ್ ಆಗಿದೆ, ಒಂದು ಕಡೆ ಸಹ 3-4 ತಿಂಗಳು ಒಂದು ಕಡೆ ನಿಂತು ಕೆಲಸ ಮಾಡೋಕೆ ಅವ್ರಿಗೆ ಆಗ್ತಾಯಿಲ್ಲ. ಈ ಥರ ಇದ್ದಾಗ ಏನಾಗುತ್ತಂದರೆ, ಫಸ್ಟು ನಾವು ಸೈನ್ಸ್ ಪ್ರಕಾರವಾಗಿ ನಮ್ಮ ಒಂದು ಸಬ್ಕಾನ್ಷಿಯಸ್ ಮೈಂಡ್ ಪ್ರಕಾರವಾಗಿ ಹೋದಾಗ ಮೈಂಡಲ್ಲಿ ಇಲ್ಲದೆ ಇರುವಂತಹ ಆಲೋಚನೆಗಳು ಏನಿರುತ್ತೆ, ಈಗ ಕೆಲಸಕ್ಕೆ ಸರ್ಚ್ ಮಾಡ್ತಾ ಇರ್ತಾರೆ.
ಹ್ಞೂ
ಈಗ ಯಾವುದೋ ಒಂದು ಕೆಲಸ ಬಂದಿದೆ, ಅದಕ್ಕೆ ಅಕಸ್ಮಾತು ಹೋಗೋದು, ಇಂಟರ್ವ್ಯೂಗೆ ಅಟೆಂಡ್ ಮಾಡೋದು ಏನೋ ಒಂದು ಇರುತ್ತೆ. ಆದರೆ ಆ ಟೈಮಲ್ಲಿ ಇನ್ಯಾರೋ ಅವ್ರ ಮೈಂಡನ್ನು ಕೆಡಿಸುವಂಥದ್ದು.
ಹ್ಞೂ ಹ್ಞೂ
ಈಗ ಇವರು ಫಿಕ್ಸ್ ಆಗಿರ್ತಾರೆ, ಈಗ ನಾನು ಆ ಇಂಟರ್ವ್ಯೂಗೆ ಹೋಗಬೇಕು, ನಾನು ಅಟೆಂಡ್ ಮಾಡಬೇಕು, ಅಲ್ಲಿ ಫ್ರೆಂಡೋ ಅಪ್ಪನೋ ಅಮ್ಮನೋ ಅಲ್ಲಿ ಇನ್ನೇನೋ ಹೇಳೋದು, ನೀನು ಅಷ್ಟು ಓದಿದ್ಯಾ, ಇಷ್ಟು ಮಾಡಿದ್ಯಾ, ಅದಕ್ಕೆ ಯಾಕೆ ನೀನು ಹೋಗ್ತಾ ಇದೀಯಾ ಅಂತ ಹೇಳೋದು, ಅಥವಾ ಇನ್ನೇನೋ ಅದ್ರ ಬಗ್ಗೆ ನೆಗೆಟಿವ್ ಆಗಿ ಹೇಳಿದಾಗ ಏನಾಗುತ್ತಂದರೆ ಅವರ ಸಬ್ಕಾನ್ಷಿಯಸ್ ಮೈಂಡ್ ಏನು ಮಾಡುತ್ತಂದರೆ ಅದನ್ನೇ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ, ಮೈಂಡ್ ಅದೇ ಫಿಕ್ಸ್ ಆಗುತ್ತೆ.
ಓಕೆ
ಇವರು ಜಾಗೃತ ಮನಸ್ಸಿನಿಂದ ಅಲ್ಲಿ ಹೋಗಿ ನಾನು ಮಾಡಬೇಕು ಅಂತ ಹೋದಾಗ ಏನಾಗುತ್ತೆ ಅಂದರೆ ಸಬ್ಕಾನ್ಷಿಯಸ್ ಮೈಂಡ್ ಅಲ್ಲಿ ಸ್ಪಂದಿಸೋದಿಲ್ಲ. ಯಾವುದೋ ಒಂದು ಕಡೆ ನಮಗೆ ಗೊತ್ತಿಲ್ಲದಿರೋ ಥರ ಆ ಮೈಂಡ್ ಏನು ಮಾಡ್ತಾ ಇರುತ್ತಂದರೆ ಆಲೋಚನೆಯನ್ನು ಮಾಡ್ತಾ ಇರುತ್ತೆ. ಆ ರೀತಿ ಒಂದು.
ಓಕೆ
ಎರಡನೇದು, ಕೆಲಸ ನಮಗೆ ಸಿಕ್ಕಿದೆ, ಅಲ್ಲಿ ನಮಗೆ ಉಳಿಯೋಕ್ಕಾಗ್ತಾಯಿಲ್ಲ, ನಿಂತ್ಕೊಳ್ಳೋಕ್ಕಾಗ್ತಾಯಿಲ್ಲ ಅಂತ ಕೆಲವರು ಹೇಳ್ತಾರೆ.
ಓಕೆ
ಆದರೆ ಅವ್ರಿಗೆ ಗೊತ್ತಿಲ್ಲದಿರೋಂಗೆ ಈಗ ಅಲ್ಲಿ ಎಂಟ್ರಿ ಆದಾಗ ಅಥವಾ ಕೆಲಸಕ್ಕೆ ಅಂತ ಜಾಯ್ನ್ ಆದಾಗ ಏನಾಗಿರುತ್ತೆ ಅಂದರೆ, ಗೊತ್ತಿದ್ದೋ ಗೊತ್ತಿಲ್ಲದೋ ಯಾವುದೋ ಒಂದು ಕೆಲವು ಘಟನೆಗಳನ್ನು ಅವರು ನೋಡಿರ್ಬೋದು, ಅಥವಾ ಒಂದು ಘಟನೆಗಳನ್ನು ಅವರು ಮನಸ್ಸಿಗೆ ಹಚ್ಕೊಂಡಿರ್ಬೋದು. ಅದೇನು ಮಾಡುತ್ತೆ ಅಂದರೆ ಒಳಗಡೆನೇ ನಮ್ಮ ಸಬ್ಕಾನ್ಷಿಯಸ್ ಮೈಂಡು ವರ್ಕ್ ಮಾಡ್ತಾ ಇರುತ್ತೆ. ಆಗ ಅಲ್ಲಿ ಒಂದು ಪಾಸಿಟಿವ್ನೆಸ್ ಅಲ್ಲಿ ಬರೋದಿಲ್ಲ, ನಾನು ಮಾಡಬೇಕಿಲ್ಲಿ ಅನ್ನೋ ಒಂದು ಇಂಟ್ರೆಸ್ಟಲ್ಲಿ ಬರೋದಿಲ್ಲ. ಸಪೋಸ್ ಈಗ ಒಂದು ಜಾಗಕ್ಕೆ ಎಂಟ್ರಿ ಆಗ್ತಾರೆ ಅಂತ ಇಟ್ಕೊಳ್ಳಿ, ಅಲ್ಲಿ ಏನೋ ಒಂದು ನಮ್ಗೆ ಇಷ್ಟ ಇಲ್ದಿರೋ ಒಂದು ಘಟನೆ ಏನೋ ನಡೀತಾ ಇರುತ್ತೆ.
ಓಕೆ
ಅಲ್ಲಿ ಯಾರೋ ತುಂಬ ಲೇಜಿಯಾಗಿ ಕೆಲಸ ಮಾಡೋದು ಅಥವಾ ಬೇರೆಯವ್ರ ಜೊತೆ ತುಂಬ ಗುಂಪು ಕೂಡ್ಕೊಂಡು ಮಾತಾಡೋದು ಏನೋ ಒಂದು ಅಲ್ಲಿ ನಡೆದಿರುತ್ತೆ. ಕ್ಯಾಜುವಲಾಗಿ ತೊಗೊಂಡ್ರೆ ಅಲ್ಲಿ ಏನೂ ಇರೋದಿಲ್ಲ, ಅದು ಎಲ್ಲರೂ ಹಂಗಿರೋದಿಲ್ವಲ್ಲ. ಅಲ್ಲಿ ಸಬ್ಕಾನ್ಷಿಯಸ್ ಮೈಂಡು ಅದನ್ನು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ.
ಓಕೆ
ಅವಾಗ ಏನಾಗುತ್ತೆ, ನಾವು ಇಷ್ಟು ಟ್ಯಾಲೆಂಟಿಂದ ಮುಂದೆ ನಾನು ವರ್ಕ್ ಮಾಡಿದ್ರೂ ಸಹ ಇಷ್ಟೇ, ಈ ಕಂಪ್ನಿಯಲ್ಲಿ ಯಾರಿಗೂ ಬೆಲೆ ಇರೋದಿಲ್ಲ ಅಥವಾ ಈ ಕಂಪ್ನಿಯಲ್ಲಿ ಸೀರಿಯಸ್ನೆಸ್ ಅನ್ನೋದಿಲ್ಲ ಅಂತ ಯಾವುದೋ ಒಂದು ಮೈಂಡಲ್ಲಿ ಅದು ಫಿಕ್ಸ್ ಆಗಿರುತ್ತೆ. ಆವಾಗ ಏನಾಗುತ್ತೆ, ಯಾವುದೇ ಆಗಲಿ ಅಲ್ಲಿಗೆ ಅವ್ರ ಮೈಂಡ್ ಅರ್ಥ ಏನು ಅಂದರೆ ಚಿಕ್ಕ ಘಟನೆನ ನೆಗೆಟಿವ್ ಆಗಿ ತುಂಬ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ ಅಂತ ಅರ್ಥ. ಅಂಥವರು 10 ಕಡೆ ಹೋದರೂ ನಿಲ್ಲೋದಿಲ್ಲ.
ಹೇಳ್ತಾರೆ, ನಾನು ಎಲ್ಲಾದರೂ ಹೋಗಲಿ ಮೇಡಮ್, ನಂಗೆ ಬಾಸ್ ಸೆಟ್ ಆಗೋದಿಲ್ಲ. ಯಾಕೆ ಸೆಟ್ ಆಗೋದಿಲ್ಲ? ಒಂದು ಕಡೆ ಕೆಟ್ಟವ್ರು ಇರ್ಬೋದು, ಎರಡು ಕಡೆ ಕೆಟ್ಟವ್ರು ಇರ್ಬೋದು. ನೀನು 10 ಕಂಪ್ನಿ ಚೇಂಜ್ 10 ಕಂಪ್ನಿಲೂ ಕೆಟ್ಟವರೇ ಇರ್ತಾರಾ?
ಕರೆಕ್ಟ್. ಅಂದರೆ ಇವ್ರ ಹತ್ರ ಏನೋ ಸಮಸ್ಯೆ ಇದೆ ಅಂತ
ಸಮಸ್ಯೆ ಇದೆ. ಅಂದರೆ ಅವ್ರ ಮೈಂಡ್ ಇದೆಯಲ್ಲ, ಆ ಮೈಂಡ್ ಅನ್ನೋದು ಪಾಸಿಟಿವನ್ನು ಅಬ್ಸರ್ವ್ ಮಾಡ್ಕೊಳ್ಳೋದು ಕೆಲವರು ಹ್ಯಾಬಿಟ್ ಇರುತ್ತೆ, ನೆಗೆಟಿವನ್ನು ತಕ್ಷಣ ರಿಸೀವ್ ಮಾಡ್ಕೊಳ್ಳೋದು ಕೆಲವರು ಹ್ಯಾಬಿಟ್ ಇರುತ್ತೆ.
ಕೆಲವೊಬ್ಬರಿಗೆ. ಕರೆಕ್ಟ್
ಈಗ ನೋಡಿ, ಕೆಲವರು ಅವ್ರಿಗೆ ನಾವು 10 ಸಹಾಯ ಮಾಡಿರಲಿ, ಯಾವುದಾದ್ರೂ ಒಂದು ನಮ್ಮ ಕಡೆಯಿಂದ ಅವ್ರಿಗೆ ಹರ್ಟಾಗೋ ಥರ ಆದರೆ ಏನು ಮಾಡ್ತಾರೆ ಗೊತ್ತಾ? ಈ 10ನ್ನು ಮರ್ತು ಬಿಡ್ತಾರೆ. ಅಲ್ಲಿಗೆ ಅವ್ರ ಮೈಂಡ್ ಏನಂದರೆ ನೆಗೆಟಿವನ್ನು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಅದು ಮಾಮೂಲಿ ಏನು ಮಾಡ್ತಾರೆ, ಅವ್ರು ನಂಗೆ ಎಷ್ಟು ಹೆಲ್ಪ್ ಮಾಡಿದ್ದಾರೆ, ಈಗೇನೋ ಅವ್ರ ಮೈಂಡ್ ಸರಿ ಇಲ್ಲ, ಒಂದು ಮಾತು ಅಂದ್ಬಿಟ್ರು ಹೋಗಲಿ ಬಿಡು ಅಂತ ನಾವು ಅಂತೀವಿ. ಆದರೆ ಆ ಥರ ಅನ್ನೋ ಮೈಂಡ್ ಅವ್ರಿಗಿರೋದಿಲ್ಲ.
ಕರೆಕ್ಟ್. ಹ್ಞೂ.
ಈ ಥರ ಸಮಸ್ಯೆ. ಇನ್ಕ ಕೆಲವ್ರು ಏನು ಹೇಳ್ತಾರೆ, ನಾನು ಏನೇ ಮಾಡಿದ್ರು ನನ್ನ ಬಾಸ್ ನನ್ನ ಗುರ್ಸೋದಿಲ್ಲ, ನನ್ನ ಬಾಸ್ ಕಡೆಯಿಂದ ನನಗೆ ಒಳ್ಳೆ ಪ್ರಮೋಷನ್ ಇರ್ಬೋದು ಅಥವಾ ನಂಗೆ ಒಳ್ಳೆ ಇನ್ಕ್ರಿಮೆಂಟ್ ಇರ್ಬೋದು, ನನಗೆ ಯಾವುದೋ ನಂಗೆ ಬಾಸ್ ಕಡೆಯಿಂದ ಸಿಗ್ತಾ ಇಲ್ಲ ಅಂತ ತುಂಬ ಜನ ಹೇಳ್ತಾರೆ. ಇದಕ್ಕೂ ಸಹ ಅವರ ಸಬ್ಕಾನ್ಷಿಯಸ್ ಮೈಂಡೇ ಕಾರಣ ಆಗಿರುತ್ತೆ.
ಓಕೆ ಓಕೆ
ಈ ಥರ ಗ್ರೂಪ್ ಇರೋರು ಒಬ್ಬರಾದರೆ, ಇನ್ನೊಂದು ಗ್ರೂಪ್ ಇರೋರು ಏನು ಅಂತಂದರೆ ಸ್ಟಾರ್ಟಿಂಗಲ್ಲೇ ಬಾಸ್ ಹತ್ರ ಇವರ ಒಂದು ಬಾಂಡಿಂಗನ್ನು ಕಳ್ಕೊಂಬಿಟ್ಟಿರ್ತಾರೆ.
ಓಕೆ ಓಕೆ ಹ್ಞೂ.
ಅಂದರೆ ಒಂದು ಆಫೀಸ್ಗೆ ಹೋದಾಗ ಅಲ್ಲಿ ಬಾಸ್ ಅಂತ ಏನಿರ್ತಾರೋ ನಮ್ಗೆ ಇಷ್ಟ ಇದೆಯೋ ಇಲ್ವೋ, ನಮ್ಗೇನು ಬೇಕು, ನಾವಲ್ಲಿ ನಾವು ಮಾಡೋಂಥ ಕೆಲಸ ಕರೆಕ್ಟಾಗಿರಬೇಕು, ನಾವೇನು ಸ್ಯಾಲ್ರಿನ ತೊಗೊತೀವೋ ಅದಕ್ಕೆ ನ್ಯಾಯವನ್ನು ಕೊಡಬೇಕು, ಅದು ಓಕೆ.
ಕರೆಕ್ಟ್. ಹ್ಞೂ.
ಬಾಸ್ ಹೆಂಗೆ ಕೂತ್ಕೊಂಡ್ರೆ ನಿಂಗೇನು, ಬಾಸ್ ಹೆಂಗೆ ನಿಂತ್ಕೊಂಡ್ರೆ ನಿನಗೇನು, ಬಾಸ್ ಯಾವ ಥರ ಇದ್ರೆ ನಿಮಗೇನು, ಅದನ್ನೆಲ್ಲ ಇವ್ರ ಮೈಂಡ್ ಅಬ್ಸರ್ವ್ ಮಾಡ್ತಾ ಇರುತ್ತೆ. ಮಾಡಿ ಯಾರಿಗಾದ್ರು ಏನೋ ಒಂದು ಹೇಳ್ಕೊಂಡಿರ್ತಾರೆ, ಬಾಸ್ ಹಿಂಗಪ್ಪ ನಂಗೆ ಅವ್ರ ಕ್ಯಾರೆಕ್ಟರ್ ಇಷ್ಟ ಆಗಿಲ್ಲ, ಏನೋ ನೆಗೆಟಿವ್ ಆಗಿರ್ತಾರೆ. ಅದೇನಾಗುತ್ತೆ, ಅದು ಅವ್ರ ಕಿವಿಲಿ ಹೋಗಿ ಬಿದ್ದಿರುತ್ತದು.
ಓಕೆ.
ಹಾಗೇನಾಗುತ್ತೆ, ನಾನು ಆಗಲೇ ಹೇಳಿದ್ನಲ್ಲ, ಒಂದ್ಸಲಿ ನೆಗೆಟಿವ್ ಮೈಂಡಿಗೆ ಬಿದ್ದಾಗ ಅದನ್ನೇ ಅಬ್ಸರ್ವ್ ಮಾಡ್ಕೊಳ್ಳೋದು ಮೈಂಡ್ಗಿರುತ್ತೆ ಅಂತ. ಆ ಬಾಸ್ ಮೈಂಡ್ ಆ ಥರ ಅಬ್ಸರ್ವ್ ಮಾಡ್ಕೊಂಡಿರುತ್ತೆ, ಇವ್ರ ಮೈಂಡ್ ಈ ಥರ ಅಬ್ಸರ್ವ್ ಮಾಡ್ಕೊಂಡಿರುತ್ತೆ. ನಾವು ಸೈನ್ಸ್ ಪ್ರಕಾರ ಹೇಳಬೇಕಂದ್ರೆ ಇದಿಷ್ಟು ರೀಸನ್ಸ್ ಇರುತ್ತೆ, ಅಂದರೆ ನಾವು ಸಬ್ಕಾನ್ಷಿಯಸ್ ಮೈಂಡಿಂದ ಹೇಳಬೇಕಂದ್ರೆ.
Correct correct.
ಆದರೆ ಇದನ್ನು ನಾವು ಇನ್ನೊಂದು ಆ್ಯಂಗಲಲ್ಲಿ ನೋಡೋದಾದರೆ ಇದಕ್ಕೆ negative energy ಕಾರಣ ಇರ್ಬೋದು. ಉದಾಹರಣೆಗೆ ಬ್ಲ್ಯಾಕ್ ಮ್ಯಾಜಿಕ್ ಅಂತ ಹೇಳ್ತಾರೆ. ಈಗ ನಮ್ಮ ಮಕ್ಕಳು ಸರಿಯಾಗಿ ಓದಿಲ್ಲ, ನಮ್ಮ ಮಕ್ಳಿಗೆ ಒಳ್ಳೆ ಕೆಲಸ ಇಲ್ಲ, ಅವನ ಮಕ್ಳು ಯಾಕೆ ಚೆನ್ನಾಗಿ ಓದಬೇಕು, ಅವನ ಮಕ್ಳಿಗೆ ಯಾಕೆ ಒಳ್ಳೆ ಪೊಸಿಷನ್ ಇರಬೇಕು ಅಂತ ಹೇಳ್ಬಿಟ್ಟು ಬ್ಲ್ಯಾಕ್ ಮ್ಯಾಜಿಕ್ ಇರೋವಂಥ ಕೇಸುಗಳು, ಯಾಕೆ ನಾವು ಇರೋದೇ ಆ ಫೀಲ್ಡಲ್ಲಿ ನಾವು ಮಾತಾಡಲೇಬೇಕು ಅದ್ರ ಬಗ್ಗೆ. ಬೇಕಾದಷ್ಟು ಕೇಸುಗಳು ಬ್ಲ್ಯಾಕ್ ಮ್ಯಾಜಿಕ್ಕಿಂದ ಬೇಕಾದಷ್ಟು ಕೇಸುಗಳು 100ಕ್ಕೆ 90% ಬ್ಲ್ಯಾಕ್ ಮ್ಯಾಜಿಕ್ಕಿಂದನೇ ಪ್ರಾಬ್ಲಮ್ ಆಗ್ತಾ ಇರುತ್ತೆ.
ಓಕೆ.
ಆದರೆ ಒಂದು ಹೇಳ್ಬೇಕಂದ್ರೆ ಯಾವುದೇ ಒಂದು ಮನುಷ್ಯನ ಅವನತಿಗೆ ಎಲ್ಲ ಬ್ಲ್ಯಾಕ್ ಮ್ಯಾಜಿಕ್ಕು, ಎಲ್ಲ ಸ್ಪಿರಿಟ್ ಪ್ರಾಬ್ಲಮ್ಮು ಅಥವಾ ಎಲ್ಲ ಪೂರ್ವಜನ್ಮ ಪ್ರಾಬ್ಲಮ್ ಅಂತ ಹೇಳೋಕ್ಕಾಗೋದಿಲ್ಲ.
ಕರೆಕ್ಟ್. ಹ್ಞೂ.
ಯಾಕೆ ಅಂದರೆ ಈಗ ನಮ್ಮ ಮೈಂಡ್ ಒಂದು ಸ್ವಲ್ಪ ನೆಗೆಟಿವ್, ನಾನು ಆಗಲೇ ಹೇಳಿದ್ನಲ್ಲ, ಇದರಲ್ಲಿ ಯಾವುದೋ ಒಂದು ನಮ್ಮ ಮೈಂಡು ಒಂದು 100ಕ್ಕೆ 10% ನೆಗೆಟಿವ್ ಇದೆ ಅಂತ ಅಂದ್ಕೊಳ್ಳಿ, ನಮ್ಮ ಮೈಂಡೇ ನೆಗೆಟಿವ್ ಇದೆ ಅಂತ ಇಟ್ಕೊಳ್ಳಿ.
ಓಕೆ.
ಯಾವುದಾದ್ರೂ ಬ್ಲ್ಯಾಕ್ ಮ್ಯಾಜಿಕ್ಕು ಅಥವಾ ಏನಾದರೂ ಬೇರೆ ನೆಗೆಟಿವ್ಸ್ ಬಂದು ಕೂತಾಗ ಏನಾಗುತ್ತೆ, ಆ 10% 100% ಕೊಟ್ಟೋಗುತ್ತೆ.
Okay okay.
ಆಗ ಸಮಸ್ಯೆಗಳು ಓವರ್ ಆಗುತ್ತೆ.
ಹ್ಞೂ ಹ್ಞೂ
ಅಂಥ ಸಂದರ್ಭದಲ್ಲಿ ನಾವೇನು ಮಾಡ್ತೀವಿ ಅಂದರೆ, ನಮ್ಮ ಸೆಂಟರ್ಗೆ ಬಂದಾಗ ನಾವು ಫಸ್ಟ್ ಎಲ್ಲವನ್ನು ವಿಚಾರಿಸ್ಕೊಳ್ತೀವಿ. ಅದು ನಮಗೆ ಗೊತ್ತಾಗಿರುತ್ತೆ, ಇದು ಮೈಂಡೇ ಈ ಥರ ಇದೆಯಾ, ಜೊತೆಗೆ ಏನಾದರೂ ನೆಗೆಟಿವ್ಸು ಅದಕ್ಕೆ ಬಂದು ಇನ್ಕ್ಲೂಡ್ ಆಗಿದೆಯಾ, ಅಥವಾ ಅಕ್ಕಪಕ್ಕದಲ್ಲಿರೋರಿಂದ ಅವ್ರ ಮೈಂಡನ್ನು ಕೆಡಿಸ್ಕೊಂಡು ಅವ್ರಿಗೆ ವರ್ಕ್ ಮಾಡೋಕ್ಕಾಗ್ತಾ ಇಲ್ವಾ. ಕೆಲಸರಿ ತಂದೆ ತಾಯಿ ನೋಡಿ ಮಕ್ಳಿಗೆ ಎನ್ಕರೇಜ್ ಮಾಡೋದಿಲ್ಲ. ಈಗ ಅವ್ರಿಗೆ ಏನೋ ಒಂದು ಕೆಲಸ ಇಷ್ಟ ಇರುತ್ತೆ, ಅದನ್ನು ಅವರು ಪಾಪ ಏನೋ ಮಾಡ್ಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನಾನು ಅದಕ್ಕೆ ನೀನು ಇಷ್ಟು ಸಾಲ ಮಾಡಿ ಓದಿಸಿದ್ದು, ನೀನು ಯೋಗ್ಯತೆಗೆ ನೀನು ಹಂಗಿರ್ಬೇಕಾಗಿತ್ತು, ಈಗ ಹೋಗಿ ಇಂಥ ಕಡೆ ಕೆಲಸ ಮಾಡೋಕೆ ಒಪ್ಕೊಂಡಿದ್ಯಾ ಅಂತ ತಂದೆ ತಾಯಿನೇ ಹಾಳು ಮಾಡೋವಂಥದ್ದು ಇದೆ.
ಕರೆಕ್ಟ್. ಹ್ಞೂ ಹ್ಞೂ.
ಯಾವುದೋ ಒಂದು ಕೆಲಸಕ್ಕೆ ಹೋಗ್ಲಪ್ಪ, ಅವ್ನ ಮೈಂಡ್ ಇದಾದಾಗ ಬೇರೆ ಕಡೆ ಇದೆ ಅಂತ ಅನ್ನೋದಿಲ್ಲ. ಯಾಕೆಂದರೆ 24ರಿಂದ 27, 28ವರೆಗೂ ಕರೆಕ್ಟಾಗಿ ಕೆಲಸಕ್ಕೆ ಅಂತ ಮೈಂಡ್ ಬಗ್ಗೋದೇ ಕಷ್ಟ ಹುಡುಗರಿಗೆ. ಅವ್ರ ಲೋಕ ಎಲ್ಲೆಲ್ಲೋ ಇರುತ್ತೆ. ಅಂಥ ಟೈಮಲ್ಲಿ ಏನೋ ಅವ್ರಿಗೆ ಒಳ್ಳೆ ಬುದ್ಧಿ ಬಂದು ಒಂದು ಕೆಲಸಕ್ಕೆ ಅಂತ ಹೋಗಬೇಕು ಅಂದಾಗ ಅದಕ್ಕೂ ಕಲ್ಲಾಕ್ತಾರೆ. ಇವಾಗ ಯಾಕೆ ಇದಕ್ಕೆ ಇದು ಮಾಡ್ತೀಯಾ, ಒಂದು ಸ್ವಲ್ಪ ವೆಯ್ಟ್ ಮಾಡು, ಇದಕ್ಕಿಂತ ಇನ್ಯಾವುದೋ ಸಿಗುತ್ತೆ, ನೀನು ಇಷ್ಟು ಕಷ್ಟಪಟ್ಟು ನಾನು ಓದಿಸಿದ್ದೀನಿ, ಈ ಥರ ಎಲ್ಲ ಮಕ್ಕಳಿಗೆ ಬರ್ತಾ ಇರುತ್ತೆ. ಈ ಥರ ಇರುತ್ತೆ.
ಆಮೇಲೆ ಬೇರೆ ಮಕ್ಕಳ ಜೊತೆ ಕಂಪೇರ್ ಮಾಡುವಂಥದ್ದು.
ಕಂಪೇರ್ ಮಾಡು ನೋಡು, ಅವ್ನು ನಿನಗಿಂತ ಕಮ್ಮಿ ಓದಿದ್ದಾನೆ, ಅವ್ನು ನೋಡಿ ಎಷ್ಟು ಒಳ್ಳೆ ಜಾಬಲ್ಲಿದ್ದಾನೆ, ಅವ್ನಿಗೆ ಎಷ್ಟು ಸ್ಯಾಲ್ರಿ ಬರುತ್ತೆ, ನೀನು ಅವನಿಗಿಂತ ಜಾಸ್ತಿ ಓದಿದೀಯಾ, ನನಗೆ ಮಾನ ಮರ್ಯಾದೆ ಹೋಗಲ್ವಾ, ಈ ಥರ ಎಲ್ಲ ಮಕ್ಕಳನ್ನ ಅವರು ಒಂದು ಡಿಸ್ಕರೇಜ್ ಮಾಡೋದು.
ಕರೆಕ್ಟ್. ಹ್ಞೂ ಹ್ಞೂ
ಹಾಗೇನಾಗುತ್ತೆ, ಅವ್ರ ಮೈಂಡು ಒಂದು ಚೂರು ನೆಗೆಟಿವ್ ಆದ ಮೈಂಡ್ ಏನಾಗುತ್ತೆ, ಬರ್ತಾ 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 ಅದು ಬೆಟ್ಟದಷ್ಟಾಗೋಗುತ್ತೆ. ಜೊತೆಗೆ ಅದ್ರ ಜೊತೆಗೆ ಏನಾದರೂ ಬ್ಲ್ಯಾಕ್ ಮ್ಯಾಜಿಕ್ಕೋ ಇಲ್ಲ ಪೂರ್ವ ಜನ್ಮದ ಸಮಸ್ಯೆನೋ ಸೇರ್ತು ಅಂದರೆ ಅದು ಮುಗೀತು. ಈ ಥರ ಸಮಸ್ಯೆಗಳಿಂದ ಇರುತ್ತೆ. ಆಗ ನಾವೇನು ಮಾಡ್ತೀವಿ, ಅವ್ರನ್ನ ಫಸ್ಟು ಬಂದಾಗ ಅವ್ರನ್ನ ಫಸ್ಟ್ ಸ್ಟೇಜ್ ಹಿಪ್ನೋಟೈಸನ್ನ ಮಾಡ್ತೀವಿ. ಅದಕ್ಕೇನಾದರೂ ರೀಸನ್ನು ಬ್ಲ್ಯಾಕ್ ಮ್ಯಾಜಿಕ್ಕೋ ಇಲ್ಲಾಂದರೆ ಏನಾದರೂ ಸ್ಪಿರಿಟ್ ಪ್ರಾಬ್ಲಮ್ಮು ಅಥವಾ ಇನ್ನೇನಾದರೂ ನೆಗೆಟಿವ್ಸ್ ಇದ್ದರೆ ಅದನ್ನೆಲ್ಲ ಕ್ಲೀನಾಗಿ ವಾಶ್ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ.
ಇಲ್ಲಿ ಮೇಯ್ನು ಚಕ್ರಗಳು ಆ್ಯಕ್ಟಿವೇಶನ್ ಆಗಬೇಕು.
ಓಕೆ ಓಕೆ ಹ್ಞೂ.
ಆ ಚಕ್ರಗಳನ್ನ ಆ್ಯಕ್ಟಿವೇಶನ್ ಮಾಡಿ ಆದ ಮೇಲೆ ಅವ್ರಿಗೆ ಹಿಪ್ನೋಟೈಸಲ್ಲಿ ಅವ್ರ ಮೈಂಡಲ್ಲಿ ಏನು ಸಮಸ್ಯೆ ಕುತ್ಕೊಂಡು ಅವ್ರಿಗೆ ಈ ಕೆಲಸದಲ್ಲಿ ಅಡೆತಡೆ ಅದು ಏನೇ ಇರ್ಬೋದು, ಇಷ್ಟೊತ್ತು ಮಾತಾಡಿದ್ವಲ್ಲ ಅದು ಯಾವುದೇ ಇರಬಹುದು, ಅದನ್ನು ನಾವು ಆ ಮೈಂಡಿಂದ ಫಸ್ಟ್ ಇವರು ಸರಿ ಹೋಗ್ಬೇಕು.
ಕರೆಕ್ಟ್. ಹ್ಞೂ.
ಇವರು ಸರಿ ಹೋದರೆ ಎಲ್ಲ ತಾನಾಗೇ ಸರಿ ಹೋಗುತ್ತೆ. ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಒಂದು ಸರಿ ಹೋಯಿತು ಅಂದರೆ ಎಲ್ಲ ಸರಿ ಹೋಗುತ್ತೆ. ನಮ್ಮ ಆತ್ಮಶಕ್ತಿಗೆ ನಾವು ಮರ್ಯಾದೆ ಕೊಟ್ಟು ನಮ್ಮ ಆತ್ಮಶಕ್ತಿಯನ್ನು ನಾವು ಕರೆಕ್ಟಾಗಿ ಇಟ್ಕೊಂಡ್ರೆ ಅವಕಾಶಗಳು ತಾನಾಗೇ ಹುಡ್ಕೊಂಡು ಬರ್ತಾ ಇರುತ್ತೆ. ಯಾಕಂದರೆ ಸೆಲ್ಫ್ ರೆಸ್ಪೆಕ್ಟ್ ತುಂಬ ಇಂಪಾರ್ಟೆಂಟ್.
ನಮ್ಮ ಆತ್ಮಕ್ಕೆ ಯಾರು ಗೌರವ ಕೊಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ನಾವು ಕೊಡಬೇಕು.
ಎಸ್,
ನಾವು ಅದನ್ನು ಉನ್ನತ ಸ್ಥಾನಕ್ಕೆ ನಾವು ತಗೊಂಡೋಗ್ಬೇಕು ಅದನ್ನು. ಆ ಥರ ಮಾಡಿದ್ರೆ ನಮ್ಮ ಮೈಂಡ್ ಏನಾಗುತ್ತೆ ಅಂದರೆ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಫಿಕ್ಸ್ ಆಗುತ್ತೆ.
ಕರೆಕ್ಟ್.
ಆಗ ಒಳ್ಳೊಳ್ಳೆ ಅವಕಾಶಗಳು ಬರುತ್ತೆ, ಒಳ್ಳೊಳ್ಳೆ ಉದ್ಯೋಗಗಳು ಬರುತ್ತೆ. ಅದೇ ಥರ ಹಿಪ್ನೋಟೈಸಲ್ಲಿ ನಾವು ಮೈಂಡ್ಗೆ ಆ ಥರ ಒಂದು ಇದನ್ನು ನಾವು ಮೈಂಡ್ಗೆ ತುಂಬಿಸ್ತೀವಿ. ತುಂಬಿಸಿ ಅದನ್ನು ಕ್ಲೀನಾಗಿ ನಾವು ರೆಕಾರ್ಡ್ ಮಾಡಿ ಕೊಡ್ತೀವಿ. ಅದನ್ನು ಬೆಳಗ್ಗೆ ಸಂಜೆ ಕೇಳ್ತಾ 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 ಏನಾಗುತ್ತೆ ಅಂದರೆ ಕ್ಲೀನಾಗಿ ಅವ್ರ ಮೈಂಡು ಇದಕ್ಕೆ ಸಂಬಂಧಪಟ್ಟಂತಹ ತೊಂದರೆಗಳು ಏನಿದೆಯೋ ಅದರಿಂದ ತಾನಾಗಿ ಅವರು ಹೊರಗಡೆ ಬರೋಕ್ಕೆ ಶುರು ಮಾಡ್ತಾರೆ.
ಎಸ್.
ರೇಖೆ ಅಂತೂ ಕಡ್ಡಾಯ ನಮ್ಮ ಹತ್ರ ಕಲೀಲೇಬೇಕು.
ಹ್ಞೂ ಹ್ಞೂ ಹ್ಞೂ
ರೇಖೆ ಅಂತೂ ಕಲೀಲೇಬೇಕು. ರೇಖೆ ಇಲ್ಲಾಂದ್ರೆ ರಿಸಲ್ಟ್ ಇಲ್ಲ. ರೇಖೆ ಇಲ್ಲಾಂದ್ರೆ ರಿಸಲ್ಟೇ ಇಲ್ಲ. ಇವಾಗ ನಾನು ನಿಮ್ಗೆ ಆಡಿಯೋಗಳೆಲ್ಲ ಕಳಿಸ್ಕೊಟ್ಟಿದ್ದೀನಿ, ದೊಡ್ಡ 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 ಕಾಯಿಲೆಗಳೆಲ್ಲ ಕ್ಲಿಯರ್ ಆಗ್ತಾಯಿದೆ. ರೇಖೆ ಮಸ್ಟ್ ಕಲೀಲೇಬೇಕು. ರೇಖೆಯನ್ನು ನಾವು ಹೇಳ್ಕೊಡ್ತೀವಿ.
ಓಕೆ,
ಅದು ಕೋರ್ಸಸ್ ಇರುತ್ತೆ, ಅವ್ರು ಯಾವ ಕೋರ್ಸನ್ನು ತಗೊತಾರೋ ಆ ಕೋರ್ಸನ್ನು ನಾವು ಹೇಳ್ಕೊಡ್ತೀವಿ. 3 ತಿಂಗಳು ಅವ್ರಿಗೆ ಉದ್ಯೋಗಕ್ಕಂತಾನೆ ಯಾವ ರೀತಿ ಹೀಲಿಂಗನ್ನು ಮಾಡಬೇಕು, 3 ಮಂತ್ಸ್ ನಾವು ಹೀಲಿಂಗನ್ನು ಮಾಡ್ತಾ ಇರ್ತೀವಿ. ಮತ್ತು ಡಿಸ್ಟೆನ್ಸ್ ಹಿಪ್ನೋಟೈಸಲ್ಲಿ ಅವ್ರು ಯಾವ ಥರ ಮೈಂಡನ್ನು ಡೈಲಿ ನಾವು ಕ್ಲೆನ್ಸ್ ಮಾಡಬೇಕು ಮಾಡ್ತಾ ಇರ್ತೀವಿ. ರಿಸಲ್ಟ್ ಬರೋದಕ್ಕೆ ಅವಕಾಶವನ್ನು ನಾವು ಮಾಡಿಕೊಡ್ತೀವಿ.
ವಂಡರ್ಫುಲ್. ಸೊ ಅಂದರೆ ಲಾಸ್ಟ್ ಹೇಳಿ ತುಂಬ ಚೆನ್ನಾಗಿದೆ. ಅಂದರೆ ಸಬ್ಕಾನ್ಷಿಯಸ್ ಮೈಂಡನ್ನು ಸರಿ ಮಾಡುವಂಥದ್ದು, ನೆಗೆಟಿವ್ ಎನರ್ಜಿಗಳನ್ನ ಹೊರಗಡೆ ಹಾಕುವಂಥದ್ದು. ಸೊ ಅದು ರೇಖಿ ಮೂಲಕ, ಸಂಮೋಹಿನಿ ಮೂಲಕ ಮಾಡೋ ಸಾಧ್ಯತೆಗಳ ಬಗ್ಗೆ ಹೇಳಿದರು. ಸೊ ನಾನು ಅವ್ರಿಗೆ thanks ಹೇಳೋಕ್ಕಿಂತ ಮುಂಚೆ ನಾನು ಒಂದು ವಿಚಾರ ಹೇಳಬೇಕೇನಂತಂದರೆ, ನಮಗೆ ನಾವೇನಂದರೆ ಯಾರೋ ಒಬ್ಬರು ತುಂಬ ಎತ್ತರದಲ್ಲಿದ್ದಾರೆ ನೋಡು, ಅವ್ರು ಅಷ್ಟು ಚೆನ್ನಾಗಿದ್ದಾರೆ, ಅವ್ರು ಅಷ್ಟು ಜಾಬು, ಬಟ್ ಅವರು ಒಂದು ಬಿಗಿನಿಂಗ್ ಕೂಡ ತುಂಬ ಚಿಕ್ಕದಾಗಿರುತ್ತೆ. ಅದನ್ನು ಎಲ್ಲರೂ ಅರ್ಥ ಮಾಡ್ಕೋಬೇಕು. ಯಾರೇ ದೊಡ್ಡ ಸ್ಥಾನದಲ್ಲಿದ್ದಾರೆ ಅಂದರೂ ಕೂಡ ಅವರೊಂದು, ಈಗ ಫಾರ್ ಎಕ್ಸಾಂಪಲ್ ಸುಮ್ಮನೆ ನನ್ನ ಎಕ್ಸಾಂಪಲ್ ಕೊಡ್ತೀನಿ, ನಾನೇನು ದೊಡ್ಡ ಸಾಧನೆ ಮಾಡಿದ್ದೀನಿ ಅಂತಲ್ಲ. ನನ್ನ ಫಸ್ಟ್ ಸಂಬಳ 600 ರೂಪಾಯಿ. ನಾನು ಪಾರ್ಟ್ ಟೈಮ್ ಲೆಕ್ಚರ್ ಆಗಿ ನಾನು 98ರಲ್ಲಿ ಜಾಯ್ನ್ ಆದಾಗ 600 ರೂಪಾಯಿ ಸಂಬಳ ಪ್ರತಿ ತಿಂಗಳು ನನಗೆ. ನಾನು ಯಾವ ಹುಡುಗರ ಜೊತೆ ನಾನು ಓಡಾಡಿದ್ದೀನೋ ಅವ್ರಿಗೆ ನಾನು ಕಲಿಸಿದ್ದೀನಿ ಡಿಗ್ರಿ ಕಾಲೇಜಲ್ಲಿ. ಬಟ್ ನಾನು ಹೇಳೋದು ಅವಾಗ ನಾನು ಇದು ಇಷ್ಟೇನಾ ಅಂತಂದರೆ ನನಗೆ ಅದು ಶುರುನೇ ಆಗ್ತಿರ್ಲಿಲ್ಲ.
ಖಂಡಿತ.
ನಾನು ETVಗೆ ಹೋದಾಗ ನನಗೆ ತುಂಬ ಕಡಿಮೆ ಸಂಬಳ ಇತ್ತು. ಅಯ್ಯೋ ಇಷ್ಟೇನ ಸಂಬಳ ಅಂತ ETVಗೆ ಹೋಗದೆ ಇದ್ರೆ ನನ್ನ ಲೈಫ್ ಬದಲಾಗ್ತಿರ್ಲಿಲ್ಲ.
ಆಗ್ತಿರ್ಲಿಲ್ಲ.
ಸೊ ಹೀಗಾಗಿ ನೀವು ಮೊದಲನೇ ಜಾಬ್ ಅನ್ನೋದು ಕೇವಲ ದುಡ್ಡು ಗಳಿಸೋಕ್ಕೆ ಪೊಸಿಷನ್ಗೆ ಅಲ್ಲ, ಜಾಬ್ಗಳು ಆ್ಯಕ್ಚುಲಿ ನಿಮಗೆ ಕಲಿಯೋಕ್ಕೆ ಅವಕಾಶ ಕೂಡ ಕೊಡುತ್ತೆ. ನೀವು ಎಷ್ಟೋ ಅಲ್ಲಿ ಕಲಿತೀರಾ ಅಲ್ವಾ?
ಹೌದು.
ಆ ಒಂದು ಅಟ್ಮಾಸ್ಫಿಯರ್ಲಿ. ಈಗ ನಮ್ಮ ಗೌರೀಶ್ ಅಕ್ಕಿ ಸ್ಟುಡಿಯೋದಲ್ಲಿ ಎಷ್ಟೋ ಜನ ಹಿಂಗೆ ಏನು ಬಂದಿದ್ದಾರೆ, ಅವರು ಕಲ್ತಿದ್ದಾರೆ, ನಾನು ಕಲ್ತಿದ್ದೀನಿ. ಓ ಇಷ್ಟೆಲ್ಲ ಮಾಡ್ಬೋದಲ್ವ, ಹಿಂಗೆಲ್ಲ ಕಲಿಬೋದಲ್ವ, ಹಿಂಗೆಲ್ಲ ಮಾಡ್ಬೋದಲ್ವ ಅನ್ನೋ ಅವ್ರಿಗೂ ಗೊತ್ತಾಗ್ತದೆ, ನನಗೂ ಗೊತ್ತಾಗ್ತದೆ. ಹಾಗೆ job is not just about earning money, it's about learning also. ನೀವು ಕಲಿತಾ ಕಲಿತಾ ಹೋಗಿ ನಿಮ್ಮ ಸ್ಕಿಲ್ನ ಡೆವಲಪ್ಮೆಂಟ್ ಮಾಡ್ತಾ ಹೋಗಿ ನೀವು ಖಂಡಿತ ತುಂಬ ಮುಂದೆ ಹೋಗ್ತೀರಾ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. Thank you very much madam, ನಮ್ಮ ಜೊತೆ ಇಷ್ಟು ಮಾತಾಡಿದ್ದಕ್ಕಾಗಿ.
Thank you sir.
ಸೊ ಡಾಕ್ಟರ್ ಭರಣಿ ರಾಜು ಅವ್ರ ಜೊತೆಗೆ ನಾವು ಉದ್ಯೋಗಗಳ ಬಗ್ಗೆ ಮಾತಾಡಿದ್ವಿ. ಯಾಕಂದರೆ ಇದು ಜ್ವಲಂತ ಸಮಸ್ಯೆ. ಉದ್ಯೋಗಗಳು ಇಲ್ಲ ಅಂತಲ್ಲ, ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನನ್ನ ಪ್ರಕಾರ ಉದ್ಯೋಗಗಳು ತುಂಬ ಜಾಸ್ತಿ ಇದೆ ಈ ಟೈಮಲ್ಲಿ. ನೀವು ಎಲ್ಲೇ ಹೋಗಿ ಒಂದು ಕಾರ್ ಹಿಂದೆ ಬರೆದಿರ್ತಾರೆ ಡ್ರೈವರ್ ವಾಂಟೆಡ್ ಅಂತ, ಪೆಟ್ರೋಲ್ ಬಂಕಿಗೆ ಹೋಗಿ ಸೇಲ್ಸ್ ಬಾಯ್ ವಾಂಟೆಡ್ ಅಂತ ಬರೆದಿರ್ತಾರೆ, ಯಾವುದೇ ಅಂಗಡಿಗೆ ಹೋಗಿ ಅಲ್ಲೂ ಬರೆದಿರ್ತಾರೆ. ಮುಂಚೆ ಆ ಥರ ಬೋರ್ಡ್ಗಳು ಕಾಣ್ತಿರಲಿಲ್ಲ. ಇವತ್ತು ಉದ್ಯೋಗಗಳಿಗೆ ಕೊರತೆ ಇಲ್ಲ ಖಂಡಿತ. ಆದರೆ ಉದ್ಯೋಗನ ಯಾವ ಉದ್ಯೋಗ ಮಾಡಬೇಕು, ಹೇಗೆ ಶುರು ಮಾಡಬೇಕು, ನನಗೇನು ಇಷ್ಟ, ನನಗೆ ಯಾವುದು ಸೂಟ್ ಆಗುತ್ತೆ ಅನ್ನೋದನ್ನು ಅರ್ಥ ಮಾಡ್ಕೊಳ್ಳೋದು ತುಂಬ ಮುಖ್ಯ. ಸೊ ಅದನ್ನು ನೀವು ಅರ್ಥ ಮಾಡಿಕೊಂಡು ಒಳ್ಳೆಯ ಉದ್ಯೋಗ ಪಡ್ಕೊಳ್ಳಿ ಮತ್ತು ಡಾಕ್ಟರ್ ಭರಣಿಯವರ ಸಹಾಯ ತೆಗೆದುಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ನೋಡ್ತಾರೆ Gaurish Akki Studio, ನೋಡ್ತಾರೆ ಫ್ಯಾಮಿಲಿ ಡಾಕ್ಟರ್ ಕಾರ್ಯಕ್ರಮ. ನಮಸ್ಕಾರ.